ನಮ್ಮಲ್ಲಿ ಫಸ್ಟು ನಾವು ಸ್ವೀಪಿಗೆ ಮಹತ್ವ ಹೆಚ್ಚು ಕೊಟ್ಟು ನಮ್ಮಲ್ಲಿ ಏನು ಅರ್ಬನ್ ಆ್ಯಪತಿ ಮತ್ತು ಯಂಗ್ ವೋಟರ್ಸ್ ಆ್ಯಪತಿ ಅನ್ನೋದನ್ನು ನಮ್ಮ ಚೀಫ್ ಎಲೆಕ್ಷನ್ ಕಮಿಷನರ್ ಇವತ್ತು ಎಲೆಕ್ಷನ್ ಡಿಕ್ಲೇರ್ ಮಾಡಬೇಕಾದ್ರೆ ಹೇಳಿದ್ದಾರೆ. ಹೆಚ್ಚು ನಾವು ಅದಕ್ಕೆ ಒತ್ತು ಕೊಟ್ಟು ಎಲ್ಲ ಕಾಲೇಜಲ್ಲಿ ಓದೋ ಅಂಥ ಮಕ್ಕಳನ್ನ, ಕಾಲೇಜ್ ಸ್ಟೂಡೆಂಟ್ಸ್ನ ನಾವು ಹೋಗಿ ಅಡ್ರೆಸ್ ಮಾಡೋಂಥದ್ದು, ಮತ್ತು ನಮ್ಮ ಅರ್ಬನ್ ಏರಿಯಾನಲ್ಲಿ ಭಾಳಷ್ಟು ಆ್ಯಕ್ಟಿವಿಟಿ, ಸ್ವೀಪ್ ಆ್ಯಕ್ಟಿವಿಟಿ ಮಾಡಿ ಬೇರೆ ಬೇರೆ ಇಲಾಖೆಗಳನ್ನ ನಾವು ಬಳಸ್ಕೊಂಡು ಮಾಡಬೇಕು ಅನ್ನೋ ಡೈರೆಕ್ಷನ್ ಇದೆ. ವುಮನ್ ಆ್ಯಂಡ್ ಚೈಲ್ಡ್ ಇರ್ಬೋದು, ಪಿ ಡಬ್ಲ್ಯೂ ಡಿನ ಟಾರ್ಗೆಟ್ ಮಾಡೋ ಅಂಥ ನಮ್ಮ ಇಲಾಖೆನ ಬಳಸ್ಕೊಳ್ಳೋವಂಥದ್ದು, ಶಾಲಾ ಇಲಾಖೆ ಮಕ್ಕಳ ಥ್ರೂ ನಾವು ಆಮಂತ್ರಣ ಕೊಟ್ಟು ಪೇರೆಂಟ್ಸಿಗೆ ವೋಟ್ ಹಾಕಿ ಅಂತ ಹೇಳೋಂಥದ್ದು. ಸೊ ಅರ್ಬನ್ ಏರಿಯಾನಲ್ಲಿ ಹೆಚ್ಚು ಟಾರ್ಗೆಟ್ ಮಾಡಿ ಬೇರೆ ಬೇರೆ ಕಾರ್ಯಕ್ರಮನ ನಾವು ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ಆದಷ್ಟು ನಾವು ಜನ ಮ್ಯಾಕ್ಸಿಮಮ್ ಜನ ಬಂದು ವೋಟ್ ಹಾಕೋ ರೀತಿಯಲ್ಲಿ ನಾವು ನಮ್ಮ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಎಮ್ ಸಿ ಸಿ ಏನು model code of conduct violations ಆಗುತ್ತೆ, ಅದ್ರ ಬಗ್ಗೆ ಜಾಗೃತಿ ಮೂಡ್ಸೋಕ್ಕೆ ಈಗ ಇರೋವಂಥ ಎಲ್ಲ ವರ್ತಕರನ್ನ ಎ ಪಿ ಎಮ್ ಸಿ ಅವ್ರನ್ನ ಕರೆಸಿ ಅಲ್ಲಿ ಕೆಲಸ ಮಾಡೋವಂಥ ವರ್ತಕರಿಗೆ, ಆಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಥ್ರೂ ಈ ಜ್ಯುವೆಲರ್ಸ್ ಇರ್ಬೋದು, ಪೆಟ್ರೋಲ್ ಬಂಕ್ ಅವ್ರು ಇರ್ಬೋದು, ವೇರ್ ಹೌಸ್ ಇರ್ಬೋದು, ಗೂಡ್ಸ್ ಮತ್ತು ಟ್ಯಾಕ್ಸಿ ಏಜೆನ್ಸೀಸ್ ಇರ್ಬೋದು, ಹೋಲ್ಸೇಲ್ ಟ್ರೇಡರ್ಸ್ ಇರ್ಬೋದು, ಪಾನ್ ಬ್ರೋಕರ್ಸ್ ಇರ್ತಾರೆ, ಅಂಥವ್ರನ್ನ, ಹೋಟೆಲ್ ಬಾರ್ ಅಸೋಸಿಯೇಷನ್ನವ್ರನ್ನ ಅವ್ರನ್ನೆಲ್ಲ ಕರೆದು ಅವ್ರನ್ನ ಅಡ್ರೆಸ್ ಮಾಡಿ ನಾವು ಅವ್ರ ಮೇಲೇನೂ ಒಂದು ನಿಗಾ ಇಡ್ತೀವಿ. ಅವ್ರನ್ನು ಜಾಗೃತೆ ವಹಿಸಬೇಕು, ಯಾವುದೇ ಥರದ ವೈಲೇಷನ್ಸ್ಗೆ ಅವರು ಅಲ್ಲಿ ಪೂರಕವಾಗಿರಬಾರ್ದು ಅನ್ನೋಂಥದ್ದನ್ನು ಅವ್ರಿಗೂ ಜಾಗೃತಿ ಮೂಡಿಸೋಂಥ ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ನಮ್ಮದು ಏನು F S T S S T ಬಗ್ಗೆ ಸರ್ ಈಗಾಗಲೇ ಹೇಳಿದ್ದಾರೆ, ಅವರು ಕಂಟಿನ್ಯೂ ಆಗಿ ವಿಜಿಲ್ ಇಡ್ತಾರೆ. ಎಲ್ಲ ಬರೋವಂಥ ವೆಹಿಕಲ್ಸು ಮತ್ತು ಓಡಾಡೋವಂಥದ್ದು ಎಲ್ಲೇ ನಮಗೆ ಡೌಟ್ಸ್ ಬಂದಲ್ಲಿ ನಾವು ನೋಡೋ ಅಂಥ ವ್ಯವಸ್ಥೆ ಇರುತ್ತೆ. ಏನೇ ಕ್ಯಾಶ್ ಸೀಸರ್ ಆದಲ್ಲಿ ಕ್ಯಾಶ್ ಸೀಸರ್ ಕಮಿಟಿ ನನ್ನ ಅಂಡರ್ ಇರುತ್ತೆ. ಆ ಕಮಿಟಿಯಲ್ಲಿ ಇಮಿಡಿಯೇಟಾಗಿ ನಾವು ಅದ್ರ ಬಗ್ಗೆ ಕ್ಯಾಶ್ ನಿಜವಾಗಿಯೂ ಅವರು ದಾಖಲೆಗಳಿತ್ತು ಅಂದರೆ ಅವರಿಗೆ ಕೊಟ್ಬಿಡೋದು, ಇಲ್ಲ ಅಂದರೆ ಏನು ಪ್ರೊಸೆಸ್ಸು ನಾವು ಮಾಡೋಕ್ಕಿದೆ ಅದನ್ನು ನಾವು ಮಾಡ್ತೀವಿ. ಸೊ ಈ ಥರ ಎಲ್ಲ ಇಂಪ್ಲಿಮೆಂಟೇಷನ್ಗೆ ನಾವು ಸನ್ನದ್ಧರಾಗಿದ್ದೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಏನು ಇಪ್ಪತ್ತೊಂದು ನೇಮ್ ಚೇಂಜ್ ಆದಂಥ ಪೋಲಿಂಗ್ ಬೂತ್ ಇದೆ, ಮರ್ಜರ್ ಆದಂಥ ಪೋಲಿಂಗ್ ಬೂತ್ ಇದೆ, ಆಮೇಲೆ ಏಳು ಆಕ್ಸಿಲರಿ ಪೋಲಿಂಗ್ ಬೂತ್ಸ್ ಮಾಡಿದ್ದೀವಿ. ಆ ಬೂತ್ಸು ಮತ್ತು ವಲ್ನರಬಲ್ ಏಳು ವಲ್ನರಬಲ್ ಎಪ್ಪತ್ತೈದು ವಲ್ನರಬಲ್ ಪೋಲಿಂಗ್ ಬೂತ್ಸ್ ಅಂತ ಐಡೆಂಟಿಫೈ ಆಗಿದೆ. ಅಲ್ಲಿರೋಂಥ ಮತದಾರರಿಗೆ ಸ್ಪೆಸಿಫಿಕ್ ಆಗಿ ನಾವು ಹೋಗಿ ಅವ್ರಿಗೆ ಮನವೊಲಿಸೋಂಥದ್ದು, ಯಾವುದೇ ಥರದ ಆಮಿಷಗಳಿಗೆ ಹೆದರಿಕೆಗಳಿಗೆ ಅವರು ಒಡ್ಡಾಗದೆ ಎಲೆಕ್ಷನ್ಗೆ ಬಂದು ವೋಟ್ ಹಾಕಬೇಕು ಅನ್ನೋಂಥ ಅವರಲ್ಲಿ ಜಾಗೃತಿ ಮೂಡಿಸೋಂಥ ಕೆಲಸನೂ ನಾವು ಮಾಡ್ತೀವಿ. ಧನ್ಯವಾದಗಳು. Fifty thousand fifty fifty thousand cash ಇರ್ಬೋದು, ಗರಿಷ್ಠ, ಕನಿಷ್ಠ ಇಲ್ಲ, ಗರಿಷ್ಠ fifty thousand, five zero five zero amount ಇಟ್ಕೊಂಡು ಹೋಗ್ಬೋದು.
ಗರಿಷ್ಠ five zero fifty thousand
ಕಪಲ್ಸು ಒಂದು ಲಕ್ಷ ಇಟ್ಕೊಂಡು ಹೋಗ್ಬೋದು.
ಪ್ರೂಫ್ ಇಟ್ಕೋಬೇಕು, ಅದಕ್ಕೆ
ಕಪಲ್ ಅನ್ನೋದು ಪ್ರೂವ್ ಮಾಡಬೇಕು.
ಪ್ರೂವ್ ಮಾಡಬೇಕು.
ನೀವು ಹೇಳಿದ್ರಿ ನೀವು ಕ್ರಮ ಕೈಗೊಳ್ತೀವಿ ಅಂತ, ಅಕಸ್ಮಾತ್ ಏನಾದ್ರು ನೀತಿ ಸಂಹಿತೆ ಉಲ್ಲಂಘಿಸಿದ್ರೆ.
ಹಾಂ,
ಲಾಸ್ಟ್ ಟೈಮು ತುಂಬಾ ಜನಗಳಿಗೆ ನೋಟಿಸ್ ಕೊಟ್ಟಿದ್ದೀರಿ, ಇವನ್ ಕ್ಯಾಂಡಿಡೇಟ್ಗಳಿಗೆ ಕೊಟ್ಟಿದ್ದೀರಿ.
ಎಸ್ ಪಿ ಸರ್ ಹೇಳ್ತಾರೆ ಎಷ್ಟು ಕೇಸ್ ಬುಕ್ ಆಗಿದೆ.
ಅಲ್ಲಲ್ಲ, ಅದಂತಲ್ಲ, ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ಗಳು ಕೊಟ್ಟಿದ್ದೀರಿ. ಅವ್ರೇನು ನೀತಿ ನಿಯಮ ಉಲ್ಲಂಘಿಸಿ ಬಟ್ ಯಾರ ಮೇಲೂ ಇದುವರೆಗೂ ಕ್ರಮ ಆಗಿ ನಾನಂತೂ ನೋಡಿಲ್ಲ.
ಹೇಳ್ತಾರೆ S S ಪಿ ಅವರು.
S P ಅವ್ರಿಗೆ ಇದೆ ಮಾಹಿತಿ ಇದೆ, ಕೊಡ್ತಾರೆ. ಆಮೇಲೆ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಗೂಡ್ಸ್ ಏನಾದರೂ ತೊಗೊಂಡೋಗ್ತಾ ಇದ್ರೆ ಅದನ್ನು ಸೀಸ್ ಮಾಡೋಕ್ಕಿದೆ. ಸೊ ಹಾಗಾಗಿ ಜನರಲ್ಲಿ ಒಂದು ಮನವಿ, ಆ ಥರ ಏನಾದರೂ ಹೆಚ್ಚಿನ ಕ್ಯಾಶ್ ಹೋಯ್ತಾ ಇದ್ದರೆ, ಇಲ್ಲ ಗೂಡ್ಸ್ ಏನಾದರೂ ಹೆಚ್ಚಿನ ಇದ್ರದ್ದು ತೊಗೊಂಡು ಹೋಗ್ತಾ ಇದ್ರೆ ಅದಕ್ಕೆ ಕನ್ಸರ್ನ್ಡ್ ದಾಖಲೆಗಳನ್ನ ಅವ್ರು ಸರಿಯಾಗಿ ಇಟ್ಕೊಂಡ್ರೆ ನಾವು ಅವ್ರಿಗೆ ಹ್ಯಾರಾಸ್ಮೆಂಟ್ ಇರಲ್ಲ. ನಾವು ಅವ್ರನ್ನ
ಹೋದ್ ಸತಿ A P M C ರೈತರು ಮಾರ್ಕೆಟಲ್ಲಿ ಯಾರು ಬರ್ತಾ ಇದ್ದಂಗೆ ದುಡ್ಡು ಅದೆಲ್ಲ ಸೀಸ್ ಮಾಡಿ ತುಂಬಾ ಕಿರಿಕಿರಿ ಆಗ್ತದೆ.
ಅದಕ್ಕೆ A P M C receipts ಎಲ್ಲ ಇಟ್ಕೊಂಡಿರ್ಬೇಕು ಅವರು.
receipt receipt ಇಟ್ಕೋಬೇಕು,
ಅಲ್ಲ, ಅಲ್ಲಿ ಟ್ರಾನ್ಸಾಕ್ಷನ್ ಬೇರೆ ತರನೇ ಇರುತ್ತೆ. ಬಟ್ ನೀವು ಹೇಳೋದು ಬೇರೆ ತರ ಅಂದ್ರೆ
ಬೇರೆ ಥರ ಮಾಡಂಗಿಲ್ಲ. ಈಗ ಚೀಟಿ ಇಲ್ಲ, ರೆಸಿಪ್ಟ್ ಇರಬೇಕು.
ಅದಕ್ಕೆ ಎ ಪಿ ಎಮ್ ಸಿ ಅವ್ರನ್ನ ಕರೆದು ಮಾತಾಡ್ತೀವಿ, ಅವ್ರಿಗೂ ಹೇಳ್ತೀವಿ, ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ಎ ಪಿ ಎಮ್ ಸಿ ಅವರಿಗೆ ನಾವು ಇನ್ಸ್ಟ್ರಕ್ಷನ್ ಕೊಡ್ತೀವಿ,
ಸೊ ಜನರಿಗೆ ಆದಷ್ಟು ಹ್ಯಾರಾಸ್ಮೆಂಟ್ ಇಲ್ಲ.
ಗೊತ್ತಾಯ್ತು.
ನಾವು ಆಗಲೇ ಈಗ ಟ್ರೈನ್ ಮಾಡಿದಾಗ
ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ.
ಅದು ಥ್ರೂಔಟ್ ಈಗ election we have to follow.
ಎಲ್ಲರಿಗೂ ಗೊತ್ತಿದೆ ಎಲೆಕ್ಷನ್ ಟೈಮಲ್ಲಿ ಹೇಗಿರಬೇಕು ಅನ್ನೋದು. ಸೊ ತಮ್ಮಿಂದನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಈ ಬಗ್ಗೆ ಜಾಗೃತಿ ತಾವು ಮೂಡಿಸ್ಬೇಕು.
ಆನ್ಲೈನ್ ಮಾಡ್ಕೋಬೇಕೆಲ್ಲ.